ಓಂ ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಗುರುಜಿ ಕಡೆಯಿಂದ ಶುಕ್ರವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಪಂಚಮ ತಿಥಿ, ಮಖಾ ನಕ್ಷತ್ರ, ವಿಷ್ಕಂಭನಾಮ ಯೋಗ, ತೈತಲಕರಣ ಇದೆ. ಇವತ್ತು ರಾಹುಕಾಲ ಬೆಳಿಗ್ಗೆ 10:56 12:21 ಇರುತ್ತೆ. ಯಾರಿಗೆ ವ್ಯಾಪಾರದಲ್ಲಿ ಏಳಿಗೆ ಆಗ್ತಾ ಇಲ್ಲ, ನಮಗೆ ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇಲ್ಲ, ಆದ್ರೂ ಸಹ ಅಭಿವೃದ್ಧಿ ಆಗ್ತಿಲ್ಲ ಅಂತಕ್ಕಂಥವ್ರು ನಾನು ಹೇಳ್ತಕ್ಕಂಥ ಇವತ್ತು ದೈವಿ ಶಕ್ತಿ ಇರ್ತಕ್ಕಂಥ ವಸ್ತುವನ್ನ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಇಟ್ಟರೆ ನಿಮ್ಮ ವ್ಯಾಪಾರ ಪ್ರಗತಿಯಾಗಿ ಎಲ್ಲ ರೀತಿ ಅಭಿವೃದ್ಧಿ ಆಗುತ್ತೆ. ಆ ವಿಷಯವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಚತುರ್ಥಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ ಆಸ್ತಿ, ಮನೆ, ಸೈಟು ಇದನ್ನ ಖರೀದಿ ಮಾಡ್ಲಿಕ್ಕೆ ಅಥವಾ ಬುಕಿಂಗ್ ಮಾಡ್ಲಿಕ್ಕೆ, ಅಡ್ವಾನ್ಸ್ ಕೊಡ್ಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಸಿಗುತ್ತೆ. ಸ್ನೇಹಿತರಿಂದ ನಿಮ್ಗೆ ಹಣದ ಸಹಾಯ ಸಿಗುತ್ತೆ. ಆಸ್ತಿ ವಿಚಾರದಲ್ಲಿ ಶುಭ ಸುದ್ದಿ ಬರುತ್ತೆ. ನೀವೇನಾದ್ರೂ ಕೆಲಸಕ್ಕೆ ಉನ್ನತಾಧಿಕಾರಿ ಭೇಟಿ ಆಗ್ಬೇಕು ಅಂತಿದ್ರೆ ಏಕೆ ಇವತ್ತು ಭೇಟಿ ಆಗ್ತಕ್ಕಂಥದ್ದು, ಅವ್ರು ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಯಾರಾದ್ರೂ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅಂತವ್ರಿಗೆ ಇವತ್ತು ಚೇತರಿಕೆ ಆಗುತ್ತೆ. ಔಷಧಿ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ, ಲಾಭದ ದಿನ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 7. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸದ ಜಾಗದಲ್ಲಿ ಆಯುಧ ಭಯ, ಯಂತ್ರಗಳ ಭಯ ಇದೆ. ಅಂದ್ರೆ ಮಿಷಿನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಟೂಲ್ಸ್ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆನ ವಹಿಸ್ಬೇಕು. ಇವತ್ತು ಸಾಲಗಾರರ ಕಾಟ, ಸಾಲ ಬಾಧೆ ನಿಮ್ಮನ್ನ ಬಾಧಿಸುತ್ತೆ. ಸರ್ಕಾರಿ ಕೆಲಸ ಕಾರ್ಯಗಳು ಇವತ್ತು ಹಿನ್ನಡೆ ಆಗುತ್ತೆ. ಇವತ್ತು ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥ ಸಂಭವ ಇದೆ. ಇದು ಇವತ್ತು ವಾಹನ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆನ ವಹಿಸ್ಬೇಕು. ಇವತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 3. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ಲಾಭಾಧಿಪತಿ ಬಂದು ದ್ವಿತೀಯದಲ್ಲಿ ಇರೋದ್ರಿಂದ ಇವತ್ತು ಪ್ರಯಾಣದಿಂದ ಅಧಿಕ ಖರ್ಚಾಗ್ತದೆ. ವ್ಯಾಪಾರದಲ್ಲಿ ಇವತ್ತು ಲಾಭ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ, ರೈತರಿಗೆ ಎಲ್ಲ ರೀತಿ ಒಳ್ಳೇದಾಗುತ್ತೆ. ಇವತ್ತು ಪರಸ್ತ್ರೀಯಿಂದ ಸ್ವಲ್ಪ ತೊಂದರೆ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಆಭರಣ ಖರೀದಿಗೆ, ಬಟ್ಟೆ ಖರೀದಿಗೆ ಅತ್ಯಂತ ಶುಭ ದಿನ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 7.
ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಒಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಬೇರೆಯವರ ಹಣವನ್ನ ಉಪಯೋಗಿಸಿ ಸಮಸ್ಯೆ ಮಾಡ್ತಕ್ಕಂಥದ್ದು ಇವತ್ತಾಗುತ್ತೆ. ಯಾರೋ ನಿಮ್ಗೆ ಹಣ ಕೊಟ್ಟಿರ್ತಾರೆ, ಇಲ್ಲ ಯಾರೋ ಡಾಮರ್ ಕಬಳಿ ಕೊಡಿ ಅಂತ ATM ಕೊಟ್ಟಿರ್ತಾರೆ, ಅದನ್ನ ನೀವು ಮಿಸ್ಯೂಸ್ ಮಾಡ್ಕೊಂಡು ಹಣನ ನೀವು ತಪ್ಪಿಸಿ ಹಾಕಂತಕ್ಕಂಥದ್ದು ಸಮಸ್ಯೆ ಅನುಭವಿಸ್ತಕ್ಕಂಥ ದಿನ ಇವತ್ತಾಗಿದೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಾಹನ ಖರೀದಿಗೆ ಅತ್ಯಂತ ಲಾಭದ ದಿನ. ಇವತ್ತೇನಾದ್ರೂ ವಾದ ವಿವಾದ ಇದ್ರೆ ಕೋರ್ಟಲ್ಲಿ ನಿಮ್ಗೆ ಜಯ ಸಿಗುತ್ತೆ. ಇವತ್ತು ಸ್ನೇಹಿತರಿಂದ ಎಲ್ಲ ರೀತಿ ಸಹಕಾರ ಸಿಗುತ್ತೆ. ಇವತ್ತು ಪಾತ್ರೆ ವ್ಯಾಪಾರಗಳಿಗೆ, ಪ್ಲಾಸ್ಟಿಕ್ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ. ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 8. ಸಿಂಹರಾಶಿ. ಸಿಂಹರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಗಂಡ ಹೆಂಡತಿ ನನ್ ಮಾತು ನಡಿಬೇಕು, ನಂದೇ ನಡಿಬೇಕು ಅನ್ನೋ ವಿಚಾರವನ್ನ ಸ್ವಲ್ಪ ಕೈ ಬಿಡಬೇಕು. ಗಂಡ ಹೆಂಡತಿ ಈ ರೀತಿ ನಾನ್ ಮೇಲು ನಾನ್ ಮೇಲು ಅಂತ ಹೇಳೋದ್ರಿಂದ ಮನೇಲಿ ಸ್ವಲ್ಪ ಜಗಳ ಮನಸ್ತಾಪ ಬರ್ತಕ್ಕಂತ ಸಂಭವ ಇದೆ. ಇವತ್ತು ಪಾರ್ಟ್ನರ್ಶಿಪ್ ವ್ಯವಹಾರ ಯಾರೆಲ್ಲ ಮಾಡ್ತಿದ್ರ ಅಂತವ್ರಿಗೆ ನಷ್ಟ ಆಗ್ತಕ್ಕಂತ ಸಂಭವ ಇದೆ. ಕೆಲಸದ ಜಾಗದಲ್ಲಿ ಗುಪ್ತ ಶತ್ರುಗಳ ಕಾಟ ನಿವಾರಣೆ ಆಗತ್ತೆ. ಇವತ್ತು ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗತ್ತೆ. ರೈತರಿಗೆ ಸ್ವಲ್ಪ ಇವತ್ತು ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 7. ಲಾಭಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಸೆಟ್ ಆಗಿರ್ತಕ್ಕಂಥ ಮದುವೆ ಮುರಿದು ಬೀಳ್ತಕ್ಕಂಥ ಸಂಭವ ಇದೆ. ಇವತ್ತು ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದು, ಮನಸ್ಸಿಗೆ ಅಶಾಂತಿ ಕಾಡ್ತಕ್ಕಂಥ ದಿನ ಆಗಿದೆ. ಇವತ್ತು ರೈತರಿಗೆ ಗೊಬ್ಬರದ ವಿಷಯಕ್ಕೋ ಬೋರ್ವೆಲ್ ರಿಪೇರಿ ವಿಷಯಕ್ಕೋ ಅಧಿಕ ಖರ್ಚಾಗ್ತಕ್ಕಂಥ ಸಂಭವ ಇದೆ. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ವಿದೇಶಿ ಯೋಗ ಇದೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 7. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಯಾರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಅತ್ಯಂತ ಲಾಭ ದಿನ, ಶುಭ ದಿನ ಆಗಿದೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಇವತ್ತು ಶುಭ ಸುದ್ದಿ ಬರ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಯಾರಿಗಾದ್ರೂ ಹಣ ಬರ್ಬೇಕು ಅಂತಿದ್ರೆ ಅಂತವ್ರಿಗೆ ಇವತ್ತು ಬರ್ಬೇಕಾದಂತ ಹಣ ಕೈ ಸೇರುತ್ತೆ. ವಿದ್ಯಾರ್ಥಿಗಳಿಗೆ ಕೆಟ್ಟ ಸ್ನೇಹಿತರಿಂದ ಮುಕ್ತಿ ಸಿಗುತ್ತೆ. ನೀವು ಯಾರಾದ್ರೂ ಬ್ಯಾಡ್ ಫ್ರೆಂಡ್ಸ್ ಮಾಡ್ಕೊಂಡಿದ್ರೆ ಫ್ರೆಂಡ್ಸ್ ಇಂದ ನಿಮ್ಗೆ ಇವತ್ತು ಮುಕ್ತಿ ಸಿಕ್ಕಿ ನಿಮ್ಗೆ ವಿದ್ಯಾಭ್ಯಾಸದಲ್ಲಿ ಎಲ್ಲ ರೀತಿ ಮುನ್ನಡೆ ಆಗುತ್ತೆ. ಇವತ್ತು ಕಲಾವಿದರಿಗೆ, ಆರ್ಟಿಸ್ಟ್ಗಳಿಗೆ ವಿಶೇಷವಾದಂತಹ ಹೊಸ ಹಾಡು ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 7. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ನೀಚ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಟ್ಟ ಯೋಚನೆ ಬರ್ತಕ್ಕಂಥದ್ದು, ಕೆಟ್ಟ ನಿರ್ಧಾರ ಮಾಡ್ತಕ್ಕಂಥ ದಿನ ಆಗಿರೋದ್ರಿಂದ ಸ್ವಲ್ಪ ಮನಸ್ಸಿನಲ್ಲಿ ಹಿಡಿತ ಇಟ್ಕೊಂಡು ಇವತ್ತು ಎಲ್ಲ ರೀತಿ ಯೋಚನೆಗಳನ್ನ ಮಾಡಬೇಕು. ಇವತ್ತು ರಾಜಕೀಯ ವ್ಯಕ್ತಿಗಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರ ಜೊತೆ ಇವತ್ತು ಸ್ವಲ್ಪ ಮನಸ್ತಾಪ, ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಬರ್ಬೇಕಾದಂತ ಹಣ ಬರೋದಿಲ್ಲ. ಔಷಧಿ ವ್ಯಾಪಾರಗಳಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಕಿಡ್ನಿ ಸ್ಟೋನ್ ಇಂದ ಇವತ್ತು ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಸಂಭವ ಇದೆ. ಕಳಪೆ ಮದ್ಯ ಸೇವನೆಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 7.
ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಇವತ್ತು ಅಷ್ಟಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಆಕಸ್ಮಿಕ ಧನಯೋಗ ಇದೆ. ಇವತ್ತು ಯಾವುದೋ ಕಡೆಯಿಂದ ನಿಮ್ಗೆ ಹಣ ಬಂದು ನಿಮ್ಗೆ ಎಲ್ಲಾ ರೀತಿ ಸಂತೋಷ ಕೊಡ್ತಕ್ಕಂಥ ದಿನ ಆಗಿದೆ. ಇವತ್ತು ಇಷ್ಟ ಮಿತ್ರರನ್ನ, ಬಂಧುಗಳನ್ನ ಭೇಟಿ ಆಗ್ತಕ್ಕಂಥ ದಿನ ಆಗಿದೆ. ಲೇವಾದೇವಿ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಾಹನ ಖರೀದಿಗೆ ಅತ್ಯಂತ ಶುಭ ದಿನ. ಸಾಕು ಪ್ರಾಣಿಗಳ ಮಾರಾಟದಿಂದ ಇವತ್ತು ಲಾಭ ಸಿಗುತ್ತೆ. ಇವತ್ತು ಹೃದಯ ಸಂಬಂಧಿ ಕಾಯಿಲೆ ಇರ್ತಕ್ಕಂಥ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳು ಸ್ವಲ್ಪ ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 4. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಪ್ರೀತಿ ಪ್ರೇಮ ವಿಷಯವನ್ನ ಹೇಳ್ದಲೆ ನೀವು ಅವ್ರನ್ನ ಕಳ್ಕಂತಕ್ಕಂಥ ಇವತ್ತು ಸಂಭವ ಇದೆ. ಯಾರನ್ನ ಪ್ರೀತಿ ಮಾಡಿರ್ತೀರ ಅದನ್ನ ನೀವು ಹೇಳಿಕ್ಕೆ ಭಯಪಟ್ಟು ಇಲ್ಲ ಮುಂದೆ ಹೇಳೋಣ ಅಂತ ಅಂದ್ಕೊಂಡು ಆ ವಿಷಯವನ್ನು ಹೇಳ್ದಲೆ ಅವರು ಬೇರೆಯವ್ರನ್ನ ಇಷ್ಟಪಟ್ಟು ಮದುವೆ ಆಗ್ತಕ್ಕಂಥ ಸಂಭವದಿಂದ ಸ್ವಲ್ಪ ಪ್ರೀತಿ ವಿಷಯವನ್ನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನ ವಹಿಸ್ಬೇಕು. ಇವತ್ತು ಸಾಲಗಾರರ ಕಾಟ, ಸಾಲದ ಬಾಧೆ ನಿಮ್ಮನ್ನ ಬಾಧಿಸುತ್ತೆ. ಸಂಗಾತಿ ಆರೋಗ್ಯದಲ್ಲಿ ಸ್ವಲ್ಪ ಇವತ್ತು ಏರುಪೇರಾಗುತ್ತೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ನಿಮ್ಮ ಸಂಬಂಧಿಕರು ನಿಮ್ಮ ಮದುವೆ ವಿಷಯಕ್ಕೆ ನಿಮ್ಮನ್ನ ಅವಮಾನ ಮಾಡ್ತಕ್ಕಂಥ ಸಂಭವ ಇದೆ. ಇವತ್ತು ಔಷಧಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1. ಕುಂಭರಾಶಿ. ಕುಂಭರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಉದಾಸೀನದಿಂದ ನಿಮಗೆ ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ. ಯಾರೋ ಕಸ್ಟಮರ್ ಹತ್ರ ನೀವು ನೀಟಾಗಿ ವ್ಯವಹರಿಸದೇ ಇರೋದು, ಇಲ್ಲ ಬಂದಂತ ಫೋನ್ ಕಾಲ್ ನೆಗ್ಲೆಕ್ಟ್ ಮಾಡೋದ್ರಿಂದ ನಿಮ್ಗೆ ಇವತ್ತು ಉದಾಸೀನದಿಂದ ವ್ಯವಹಾರದಲ್ಲಿ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ಯಾರಾದ್ರೂ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತದೆ ಅಂತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಇವತ್ತು ಯಾರಾದ್ರೂ ಚಿನ್ನಾಭರಣ ಖರೀದಿ ಮಾಡ್ಬೇಕು ಅಂತಂದ್ರೆ ಇವತ್ತು ಅತ್ಯಂತ ಶುಭ ದಿನ. ಇವತ್ತು ಅಪಘಾತ ಭಯದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಕಬ್ಬಿಣದ ಸಂಬಂಧಪಟ್ಟಂತ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 2. ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಯಾರಾದ್ರೂ ಮಕ್ಕಳ ನಿರೀಕ್ಷೆಯಿದ್ರೆ, ನಮಗಿನ್ನು ಮಕ್ಕಳಾಗ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ರೆ ಅವ್ರಿಗೆ ಇನ್ನು ಸ್ವಲ್ಪ ಮಕ್ಕಳು ಆಗತಕ್ಕಂಥದ್ದು ನಿಧಾನ ಆಗುತ್ತೆ. ಇವತ್ತು ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಸಿಗ್ತಕ್ಕಂಥದ್ದಾಗುತ್ತೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಹೆಚ್ಚು ಲಾಭ ಸಿಗುತ್ತೆ. ಅದಾದ್ಮೇಲೆ ಇವತ್ತು ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಬರ್ಬೇಕಾದಂತ ಹಣ ಬರೋದಿಲ್ಲ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 8. ಯಾರ ಅಂಗಡಿಲಿ ವ್ಯಾಪಾರ ವ್ಯವಹಾರ ಪ್ರಗತಿ ಆಗ್ತಿಲ್ಲ, ವ್ಯಾಪಾರದ ಲಾಭ ಆಗ್ತಾ ಇಲ್ಲ, ಹೆಚ್ಚು ಹೆಚ್ಚು ವ್ಯಾಪಾರ ಆಗ್ತಿಲ್ಲ ಅಂತಕ್ಕಂಥವ್ರು ಒಂದು ಶುಕ್ರವಾರ ದಿವಸ 12 ಗೋಮತ ಚಕ್ರವನ್ನ ಒಂದು ಬಿಳಿ ಬಟ್ಟೆಯೆಲ್ಲ ಕಟ್ಟಿ ಅದನ್ನ ಪೂಜೆಯನ್ನ ಮಾಡಿ ನಿಮ್ಮ ಅಂಗಡಿಯ ಒಳಭಾಗದ ಬಾಗಿಲಿನ ಮೇಲೆ ಮಧ್ಯಭಾಗದಲ್ಲಿ ಕಟ್ಟಿ ಪ್ರತಿ ಶುಕ್ರವಾರ ಅದಕ್ಕೆ ಪೂಜೆಯನ್ನ ಮಾಡಿ ನಿಂಬೆಹಣ್ಣನ್ನ ನಿಲ್ಲಿಸಿ ಹೊರಭಾಗದಲ್ಲಿ ಒಡೆಯೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿಯಾಗಿ ನಿಮ್ಗೆ ಹೆಚ್ಚಿನ ವ್ಯಾಪಾರ ಆಗಿ ಲಾಭ ಸಿಗುತ್ತೆ. ನಮಸ್ಕಾರ.